Hello everyone, welcome back to the my YouTube channel. ಸ್ನೇಹಿತರೆ, ಇದು ನಮ್ಮೂರಿನಲ್ಲಿ ಹರಕೆ ಆಡಿಸೋದು ಮತ್ತು ಧೂಪ ಸೇವೆ ಮಾಡೋದನ್ನು ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅನ್ನೋದನ್ನು.
ಬಹುಪರಾಕು ಪರಾಕು ಸ್ವಾಮಿ ಬಹುಪರಾಕಯ್ಯ ಪರಾಕು. ಬ್ರಹ್ಮಚಾರಿ ಆಶ್ರಮದಲ್ಲಿ ಹುಟ್ಟಿ ಕೈಪವಂ ಕಟ್ಟಿ ಮಗ ನೀ ಹೆನ್ನ ತೊರೆದೆ ಗೀರ್ವಾಣದಲ್ಲಿ ಮೆರೆದೆ. ಆಂಜನೇಯನೋ ಆತ್ಮದಲ್ಲಿ ಬಂದು ಕಂಜ ಮಿತ್ರನಂ ಕಂಡು ಅಂಜದೆ ಬಲವಂತ ವೀರ ವಾಯುಕುಮಾರ ವಜ್ರ ಶರೀರ. ರಾಮಾಮೃತವನ್ನು ತೊಯ್ದು ಸ್ವಾಮಿಯನ್ನು ಕಂಡು ಪ್ರೇಮದಿಂದೆದುರಾಗಿ ಗಗನಕ್ಕೆ ಕಪಿನಾಯಕರಿಗೆ ಸಂಧಾನವಂ ಮಾಡಿ ವಾಲಿಯಂ ಕೊಂದು ತಂದೆಯ ವಾಲಿ ರಾಮನ ಬಾಣ ಅಂಗದನ ಪ್ರಾಣ ಶರಣ ಗೀರ್ವಾಣ. ಮುದ್ರೆ ಉಂಗುರವ ಕೊಂಡು ಮುನಿಯ ಮಾತಾಡಿಸಿದೆಯ ಲಂಘಿಸಿದೆಯೋ ಸಮುದ್ರ ನೀನ್ ಬಲಭದ್ರ ಏಕದಶಕ ರುದ್ರ. ಆಸೆಗೆ ಉಂಗುರವನಿಟ್ಟು ಮನದ ಶೋಕವ ಬಿಡಿಸಿ ತ್ರಾಸಿ ತ್ರಾಸಿ ಎಂದೆಯೋ ರಾಮರ ಲಂಕಾ ಬಾಣದಲ್ಲಿ ಬಿಂಕ. ಜನಕಾತ್ಮಜೇಕೆಯ ಅಣ್ಣನು ಬೇಡಿ ಅಪ್ಪಣೆಯಂ ಪಡೆದು ವನವನ್ನೆಲ್ಲ ಕಿತ್ತೀಡಾಡಿದೆಯೋ ಶೂರ ಕದನ ಕಂಠೀರ ರಣರಂಗಧೀರ. ಇತ್ತ ಮಲ್ಲರ ಕೊಂದು ವನದ ಕಾವಲು ಬಿಡಿಸಿ ಹಾಕಿದೆಯೋ ಹಾರ್ಬಟಿಸಿ ಕತ್ತಲೆ ಗುಡುಗುಡಿಸಿ ಅಸುರರು ಹಾರ್ಬಟದಿಂ ಮೆಸಗಿ ಒಯ್ಯಲು ಮುಸುಗಿ ಕೊಂದೆಯೋ ಧರಣಿ ಬಲಿಯೇ ದೀರ್ಘಮದ ಗರಿಯೇ. ಹಲವಂ ಬಿಡಿಸಿ ಕೂಗಿ ಬೊಬ್ಬೆಗಳಿಟ್ಟು ಬಿಡಿಸಿ ಬಾಳದ ಲಗ್ಗೆ ರವಿಸರ ತಗ್ಗೆ ಪಣಿಸರ ತಗ್ಗೆ ಅಕ್ಷಯ ಕುಮಾರನ ಶಿರವ ಕಿತ್ತೀಡಾಡಿದಯ ರಾಕ್ಷಸರ.
ಇದು ಸ್ನೇಹಿತರೆ ಜಾತ್ರೆಗೆ ಸಿದ್ಧತೆ ಮಾಡ್ಕೊಂಡಿರೋ ಅಂಥದ್ದು. ಜಾತ್ರೆ ಹಿಂದಿನ ದಿನದ್ದು. ಇದು ಜಾತ್ರೆ ದಿನ ಊಟದ ವ್ಯವಸ್ಥೆಗೆ ಊಟ ಮಾಡೋದಕ್ಕೆ ಮುದ್ದೆ ಕಟ್ತಿರೋದು ಮತ್ತು ಹರಕೆ ಹೊರಡಿಸ್ಕೊಂಡು ಊರು ತುಂಬ ಊರು ಹರಕೆ ಆಡಿಸ್ಕೊಂಬಂದಿರೋದು ಸ್ನೇಹಿತರೆ. ಇದು ಫಸ್ಟ್ಗೆ ಹರಗೆನ ದೇವಸ್ಥಾನದಿಂದ ಧೂಪ ಸೇವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಊರೊಳಗಡೆಗೆ. ಊರೊಳಗಡೆ ಕರ್ಕೊಂಡು ಹೋಗೋದಕ್ಕೂ ಮುಂಚೆ ನೋಡಿ, ಇದು ಊರು ಮುನ್ ಊರ ಆಚೆಲಿ ಕೋಳಿ ಸಿಗ್ಗಿ ಅಂಥದ್ದು.
ಹರಗೆ ಕೋಳಿ ಸಿಗಿಯುತ್ತೆ. ಈ ರೀತಿ ಸಿಗಿದ್ಮೇಲೆ ಊರೊಳಗಡೆ ಹೋಗಿ ಮನೆ ಮನೆ ಹತ್ರನೂ ಹೋಗಿ ಅಲ್ಲಿರೋ ಅಂತಹ ಆರತಿಗಳನ್ನ ಕರ್ಕೊಂಡು ದೇವಸ್ಥಾನದ ಹತ್ರ ಬರೋದು. ನೋಡಿ, ಈ ರೀತಿ ದೇವಸ್ಥಾನದ ಹತ್ರ ಎಲ್ಲ ಆರತಿಗಳನ್ನು ಹರಗೆ ಮೂಲಕ ಕರ್ಕೊಂಬರೋದು. ಇವು ದೇವರುಗಳು ನರಸಿಂಹಸ್ವಾಮಿ, ಆಂಜನೇಯ ಮತ್ತು ಲಕ್ಷ್ಮೀ ತಾಯಿ. ನೋಡಿದ್ರಲ್ಲ ಈ ವಿಡಿಯೋನ? ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್.